ಓಂ ಶಾಂತಿ. ಮುರಳಿಯ ದಿನಾಂಕ ಐದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನಿಮ್ಮ ಪ್ರತಿಜ್ಞೆಯಾಗಿದೆ, ಎಲ್ಲಿಯವರೆಗೆ ನಾವು ಪಾವನರಾಗುವುದಿಲ್ಲ ಅಲ್ಲಿಯವರೆಗೆ ತಂದೆಯನ್ನು ನೆನಪು ಮಾಡುತ್ತಿರುತ್ತೇವೆ, ಒಬ್ಬ ತಂದೆಯನ್ನೇ ಪ್ರೀತಿ ಮಾಡುತ್ತೇವೆ. ಪ್ರಶ್ನೆ: ಬುದ್ಧಿವಂತ ಮಕ್ಕಳು ಸಮಯವನ್ನು ನೋಡುತ್ತಾ ಯಾವ ಪುರುಷಾರ್ಥ ಮಾಡುತ್ತಾರೆ? ಉತ್ತರ: ಅಂತಿಮದಲ್ಲಿ ಯಾವಾಗ ಶರೀರ ಬಿಡಲಾಗುವುದು ಆಗ ಒಬ್ಬ ಬಾಬಾರವರ ನೆನಪೇ ಇರಬೇಕು, ಬೇರೆ ಏನೂ ನೆನಪು ಬರಬಾರದು. ಅಂತಹ ಪುರುಷಾರ್ಥ ಬುದ್ಧಿವಂತ ಮಕ್ಕಳು ಈಗಲಿಂದಲೇ ಮಾಡುತ್ತಿರುತ್ತಾರೆ. ಏಕೆಂದರೆ ಕರ್ಮಾತೀತರಾಗಿ ಹೋಗಬೇಕು. ಅದಕ್ಕಾಗಿ ಈ ಹಳೆಯ ಶರೀರದ ಜೊತೆ ಮಮತ್ವವನ್ನು ತೆಗೆಯುತ್ತಾ ಹೋಗಬೇಕು. ನಾವು ಈಗ ಬಾಬಾರವರ ಬಳಿ ಹೋಗುತ್ತಿದ್ದೇವೆ ಅಷ್ಟೇ. ಗೀತೆ: ಅವರು ನಮ್ಮಿಂದ ಎಂದಿಗೂ ದೂರವಾಗುವುದಿಲ್ಲ ಶಿವ ತಂದೆ. ಓಂ ಶಾಂತಿ. ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳು ಪ್ರತಿಜ್ಞೆ ಮಾಡುತ್ತೀರಾ ಬೇಹದ್ದಿನ ತಂದೆಯ ಜೊತೆ. ಬಾಬಾ, ನಾವು ನಿಮ್ಮವರಾಗಿದ್ದೇವೆ ಅಂತಿಮದವರೆಗೆ. ಎಲ್ಲಿಯವರೆಗೂ ನಾವು ಶಾಂತಿಧಾಮದಲ್ಲಿ ತಲುಪುವುದಿಲ್ಲ ಅಲ್ಲಿಯವರೆಗೆ ನಿಮ್ಮ ಮಕ್ಕಳಾಗಿಯೇ ಇರುತ್ತೇವೆ. ಅಂದರೆ ನಿಮ್ಮನ್ನು ನೆನಪು ಮಾಡ್ತಾನೆ ಇರ್ತೇವೆ. ನಿಮ್ಮನ್ನು ನೆನಪು ಮಾಡುವುದರಿಂದ ನಮ್ಮ ಜನ್ಮ ಜನ್ಮಾಂತರದ ಪಾಪ ಏನೆಲ್ಲ ತಲೆಯ ಮೇಲೆ ಇದೆ ಅದು ಸುಟ್ಟು ಭಸ್ಮವಾಗುವುದು. ಇದಕ್ಕೆ ಯೋಗ ಅಗ್ನಿ ಎಂದು ಹೇಳಲಾಗುವುದು. ಬೇರೆ ಯಾವುದೇ ಉಪಾಯ ಇಲ್ಲ. ಪತಿತ ಪಾವನ ಅಥವಾ ಶ್ರೇಷ್ಠಾತಿ ಶ್ರೇಷ್ಠ ನೂರ ಎಂಟು ಜಗದ್ಗುರು ಎಂದು ಒಬ್ಬ ತಂದೆಗೆ ಹೇಳಲಾಗುವುದು. ಅವರೇ ಜಗತ್ತಿನ ತಂದೆ, ಜಗತ್ತಿನ ಶಿಕ್ಷಕ, ಜಗತ್ತಿನ ಸದ್ಗುರುವಾಗಿದ್ದಾರೆ. ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಂದೆಯೇ ಕೊಡುತ್ತಾರೆ. ಇದು ಪತಿತ ಪ್ರಪಂಚವಾಗಿದೆ. ಇದರಲ್ಲಿ ಒಬ್ಬರೂ ಸಹ ಪಾವನರಾಗಿರುವುದು ಅಸಂಭವ. ಪತಿತ ಪಾವನ ತಂದೆಯೇ ಸರ್ವರ ಸದ್ಗತಿ ಮಾಡುತ್ತಾರೆ. ತಾವು ಸಹ ಅವರಿಗೆ ಮಕ್ಕಳಾಗಿದ್ದೀರಾ, ತಾವು ಕಲಿಯುತ್ತಿದ್ದೀರಾ ಜಗತ್ತನ್ನು ಪಾವನ ಹೇಗೆ ಮಾಡುವುದು ಎಂದು. ಶಿವ ಶಬ್ದದ ಮುಂದೆ ತ್ರಿಮೂರ್ತಿ ಅಂತ ಬರಿಬೇಕು. ತ್ರಿ ತ್ರಿಮೂರ್ತಿ ಶಿವ ತಂದೆ ಅಂತ ಅವಶ್ಯವಾಗಿ ಬರಿಬೇಕು. ಮತ್ತು ಇದನ್ನು ಬರಿಬೇಕು, ದೈವಿ ಸಂ ಸ್ವರಾಜ್ಯ ನಿಮ್ಮ ಜನ್ಮಸಿದ್ಧ ಅಧಿಕಾರವಾಗಿದೆ. ಅದು ಸಹ ಈಗ ಕಲ್ಪದ ಸಂಗಮ ಯುಗದಲ್ಲಿ. ಸ್ಪಷ್ಟವಾಗಿ ಬರೆಯದಿದ್ದರೆ ಮನುಷ್ಯರು ಏನು ತಿಳಿದುಕೊಳ್ಳುವುದಿಲ್ಲ.
ಮತ್ತೊಂದು ಮಾತು, ಕೇವಲ ಬಿ ಕೆ ಎಂಬ ಹೆಸರೇನಿದೆ ಅದರಲ್ಲಿ ಪ್ರಜಾಪಿತ ಎಂಬ ಅಕ್ಷರ ಅವಶ್ಯವಾಗಿ ಇರಬೇಕು. ಏಕೆಂದರೆ ಬ್ರಹ್ಮ ಎಂಬ ಹೆಸರು ಸಹ ಅನೇಕರದಿರುತ್ತೆ. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಎಂದು ಬರೆಯಬೇಕು. ತಾವು ತಿಳಿದುಕೊಂಡಿದ್ದೀರಾ, ಕಲ್ಲುಗಳಂತಹ ವಿಶ್ವವನ್ನ ಪಾವನ ಪಾರಸವಾಗಿ ಒಬ್ಬ ತಂದೆಯೇ ಮಾಡುತ್ತಾರೆ. ಈ ಸಮಯದಲ್ಲಿ ಒಬ್ಬರೂ ಸಹ ಪಾವನರಿಲ್ಲ. ಎಲ್ಲರೂ ಪರಸ್ಪರದಲ್ಲಿ ಜಗಳ ಕಲಹ ಮಾಡಿಕೊಳ್ಳುತ್ತಿರುತ್ತಾರೆ, ನಿಂದನೆ ಮಾಡಿಕೊಳ್ಳುತ್ತಿರುತ್ತಾರೆ. ತಂದೆಗಾಗಿ ಹೇಳುತ್ತಾರೆ ಕಚ್ಚಾವತಾರ ಮಚ್ಚಾವತಾರ ಎಂದು. ಅವತಾರ ಎಂದು ಯಾವುದಕ್ಕೆ ಹೇಳಲಾಗುತ್ತೆಂಬುದನ್ನು ತಿಳಿದುಕೊಂಡಿಲ್ಲ. ಅವತಾರವಂತೂ ಒಬ್ಬರದೇ ಅಲ್ವಾ? ಅದು ಸಹ ಲೌಕಿಕ ರೀತಿ ಶರೀರದಲ್ಲಿ ಪ್ರವೇಶ ಮಾಡಿ ವಿಶ್ವವನ್ನು ಪಾವನ ಮಾಡುತ್ತಾರೆ. ಮತ್ತು ಆತ್ಮರೆಲ್ಲರೂ ತಮ್ಮ ತಮ್ಮ ಶರೀರವನ್ನು ಪಡೆದುಕೊಳ್ಳುತ್ತಾರೆ. ಅವರಿಗೆ ತಮ್ಮ ಶರೀರವಂತೂ ಇಲ್ಲ ಶಿವ ತಂದೆಗೆ. ಆದರೆ ಜ್ಞಾನ ಸಾಗರ ಶಿವ ತಂದೆಯಾಗಿದ್ದಾರೆ ಅಂದಾಗ ಹೇಗೆ ಜ್ಞಾನ ಕೊಡುತ್ತಾರೆ? ಶರೀರ ಬೇಕು ಅಲ್ವಾ? ಈ ಮಾತುಗಳನ್ನು ನಿಮ್ಮ ವಿನಃ ಮತ್ಯಾರೂ ತಿಳಿದುಕೊಳ್ಳುವುದಿಲ್ಲ. ಗೃಹಸ್ಥ ವ್ಯವಹಾರದಲ್ಲಿದ್ದು ಪವಿತ್ರವಾಗಿರುವಂತಹದ್ದು ಇದು ಬಹಳ ಧೈರ್ಯವಂತರ ಸಾಹಸವಂತರ ಕೆಲಸವಾಗಿದೆ. ಮಹಾವೀರರು ಅಂದರೆ ಅರ್ಥ ವೀರತೆಯನ್ನು ತೋರಿಸ್ಬೇಕಲ್ವ, ಕಾಣಬೇಕಲ್ವ ಅವರಲ್ಲಿ. ಇದು ಸಹ ಮಹಾವೀರತೆಯೇ ಆಗಿದೆ. ಯಾವ ಕೆಲಸ ಸನ್ಯಾಸಿಗಳು ಮಾಡಲು ಸಾಧ್ಯವಾಗಲಿಲ್ಲ ಅದನ್ನು ತಾವು ಮಾಡುತ್ತೀರ ಗೃಹಸ್ಥದಲ್ಲಿದ್ದರೂ ಸಹ. ತಂದೆ ಶ್ರೀಮತ ಕೊಡುತ್ತಾರೆ, ತಾವೀ ರೀತಿ ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಕಮಲ ಪುಷ್ಪದ ಸಮಾನ ಪವಿತ್ರವಾಗಿರಿ, ಆಗಲೇ ಶ್ರೇಷ್ಠ ಪದವಿಯನ್ನ ಪಡೆಯಬಹುದು. ಇಲ್ಲವೆಂದರೆ ವಿಶ್ವದ ರಾಜ್ಯಭಾಗ್ಯ ಹೇಗೆ ಸಿಗುವುದು? ಇದಿರುವುದೇ ನರನಿಂದ ನಾರಾಯಣ ಆಗುವ ವಿದ್ಯಾಭ್ಯಾಸ. ಇದು ಪಾಠಶಾಲೆಯಾಗಿದೆ. ಬಹಳಷ್ಟು ಜನ ಇಲ್ಲಿ ಓದುತ್ತಿದ್ದಾರೆ, ಆದ್ದರಿಂದಲೇ ಬರೆಯಿರಿ ಈಶ್ವರೀಯ ವಿಶ್ವವಿದ್ಯಾಲಯ. ಇದಂತೂ ಬಿಲ್ಕುಲ್ ರೈಟ್ ಅಕ್ಷರವಾಗಿದೆ. ಭಾರತವಾಸಿಗಳು ತಿಳಿದುಕೊಳ್ಳುತ್ತಾರೆ ನಾವು ವಿಶ್ವಕ್ಕೆ ಮಾಲೀಕರಾಗಿದ್ದೆವು. ಇದು ನಿನ್ನೆಯ ಮಾತಾಗಿದೆ. ಇಲ್ಲಿಯವರೆಗೆ ರಾಧಾಕೃಷ್ಣ ಅಥವಾ ಲಕ್ಷ್ಮೀನಾರಾಯಣರ ಮಂದಿರಗಳು ನಿರ್ಮಾಣ ಮಾಡುತ್ತಲೇ ಇರುತ್ತಾರೆ. ಕೆಲವರಂತೂ ಪತಿತ ಮನುಷ್ಯರದ್ದು ಸಹ ಮಂದಿರ ನಿರ್ಮಾಣ ಮಾಡುತ್ತಾರೆ. ದ್ವಾಪರದಿಂದ ಹಿಡಿದು ಮತ್ತಷ್ಟು ಪತಿತ ಮನುಷ್ಯರೇ ಅಲ್ವಾ ಆಗ್ತಾರೆ. ಎಲ್ಲಿ ಶಿವನ ಪೂಜೆ, ಎಲ್ಲಿ ದೇವತೆಗಳ ಪೂಜೆ, ಎಲ್ಲಿ ಶಿವನ ಮಂದಿರ, ಎಲ್ಲಿ ದೇವತೆಗಳ ಮಂದಿರ ತಯಾರು ಮಾಡ್ತಾರೆ. ಇನ್ನು ಕೆಲವು ಕಡೆ ಪತಿತ ಮನುಷ್ಯರ ಮಂದಿರವನ್ನು ಮಾಡುತ್ತಾರೆ. ಇವ್ರು ಅವರೇನು ದೇವತೆಗಳಾಗಿರ್ತಾರೆ? ಮನುಷ್ಯರು ಇಲ್ಲ, ವಿಕಾರಿಗಳಿರ್ತಾರೆ. ತಂದೆ ತಿಳಿಸುತ್ತಾರೆ, ಈ ಮಾತುಗಳ ಬಗ್ಗೆ ಒಳ್ಳೆಯ ರೀತಿ ವಿಚಾರ ಸಾಗರ ಮಂಥನ ಮಾಡಬೇಕು. ಬಾಬಾರವರಂತೂ ತಿಳಿಸುತ್ತಿರುತ್ತಾರೆ, ದಿನ ಪ್ರತಿದಿನ ಈ ಬರವಣಿಗೆ ಏನಿರುತ್ತೆ ಅದು ಚೇಂಜ್ ಆಗ್ತಿರತ್ತೆ. ಈ ರೀತಿ ಎಲ್ಲ ಮೊದಲು ಯಾಕೆ ಆ ರೀತಿ ಮಾಡಲಿಲ್ಲ, ಆ ರೀತಿ ಕೇಳೋ ಹಾಗಿಲ್ಲ.
ಆ ರೀತಿ ಹೇಳಲ್ಲ. ಮೊದಲು ಯಾಕೆ ಮನ್ಮನ ಭವದ ಅರ್ಥವನ್ನ ಈ ರೀತಿ ತಿಳಿಸಿದ್ರೆ, ಅರೆ ಮೊದಲೇ ಹೇಳಿದ್ರೆ ಆ ರೀತಿ ನೆನಪಲ್ಲಿ ಇರ್ತಿದ್ರೇನು? ಬಹಳಷ್ಟು ಜನ ಮಕ್ಕಳು ಪ್ರತಿಯೊಂದು ಮಾತಿನ ರೆಸ್ಪಾಂಡ್ ಪೂರ್ತಿ ರೀತಿ ಮಾಡ್ತಾರೆ. ಅದೃಷ್ಟದಲ್ಲಿ ಶ್ರೇಷ್ಠ ಪದವಿಯೇ ಇಲ್ಲ ಅಂದರೆ ಟೀಚರು ಕೂಡ ಏನು ಮಾಡ್ತಾರೆ? ಆ ರೀತಿಯಂತೂ ಅಲ್ಲ, ಆಶೀರ್ವಾದದಿಂದ ಶ್ರೇಷ್ಠರಾಗ್ಬಿಡ್ತೀವಿ ಅಥವಾ ಬಾಬಾ ಮಾಡಿಬಿಡ್ತಾರೆ ಅಂತ ಅಲ್ಲ. ತಮ್ಮನ್ನು ತಾವು ನೋಡಿಕೊಳ್ಳಿ, ನಾನು ಹೇಗೆ ಸರ್ವಿಸ್ ಮಾಡುತ್ತಿದ್ದೇನೆ. ವಿಚಾರ ಸಾಗರ ಮಂಥನ ನಡೆಯಬೇಕು. ಗೀತೆಯ ಭಗವಂತ ಯಾರು? ಈ ಚಿತ್ರ ಬಹಳ ಮುಖ್ಯವಾಗಿದೆ. ಭಗವಂತ ನಿರಾಕಾರ, ಅವರು ಬ್ರಹ್ಮರವರ ಶರೀರದ ವಿನಃ ಜ್ಞಾನವನ್ನು ತಿಳಿಸಲು ಸಾಧ್ಯವಿಲ್ಲ. ಅವರು ಬರುವುದೇ ಬ್ರಹ್ಮರವರ ತನುವಿನಲ್ಲಿ, ಸಂಗಮದಲ್ಲಿ. ಇಲ್ಲವೆಂದರೆ ಬ್ರಹ್ಮ ವಿಷ್ಣು ಶಂಕರ ಏತಕ್ಕಾಗಿ? ಬಯೋಗ್ರಫಿ ಬೇಕು ಅಲ್ವಾ? ಯಾರೂ ತಿಳಿದುಕೊಳ್ಳುವುದಿಲ್ಲ. ಬ್ರಹ್ಮರವರಿಗಾಗಿ ಹೇಳುತ್ತಾರೆ, ನೂರು ಭುಜವುಳ್ಳಂತಹ ಬ್ರಹ್ಮರವರ ಬಳಿ ಹೋಗಿ, ಸಾವಿರ ಭುಜವುಳ್ಳ ಬ್ರಹ್ಮರವರ ಬಳಿ ಹೋಗಿ ಎಂದು. ಇದರ ಬಗ್ಗೆಯೂ ಸಹ ಒಂದು ಕತೆ ತಯಾರಾಗಿದೆ. ಪ್ರಜಾಪಿತ ಬ್ರಹ್ಮರವರಿಗೆ ಇಷ್ಟೊಂದು ಜನ ಮಕ್ಕಳಿದ್ದೀರಾ ಅಲ್ವಾ? ಇಲ್ಲಿ ಬರ್ತೀರಾ ಪವಿತ್ರರಾಗಲು, ಜನ್ಮ ಜನ್ಮಾಂತರಗಳಿಂದ ಅಪವಿತ್ರರಾಗುತ್ತಾ ಬಂದಿದ್ದೀರಾ. ಈಗ ಪೂರ್ತಿ ಪವಿತ್ರರಾಗಬೇಕು. ಶ್ರೀಮತ ಸಿಗತ್ತೆ, ನನ್ನನ್ನು ನೆನಪು ಮಾಡಿ. ತಂದೆ ಶ್ರೀಮತ ಕೊಡ್ತಿದ್ದಾರೆ, ಮಕ್ಕಳೇ ನನ್ನನ್ನು ನೆನಪು ಮಾಡಿ. ಕೆಲವ್ರಿಗಂತೂ ಇಲ್ಲಿವರೆಗೂ ಅರ್ಥನೇ ಆಗಿಲ್ಲ ನಾವು ನೆನಪು ಹೇಗೆ ಮಾಡಬೇಕು ಎಂಬುದು. ತಬ್ಬಿಬ್ಬಾಗಿದ್ದಾರೆ. ತಂದೆಗೆ ಮಕ್ಕಳಾಗಿ ವಿಕರ್ಮ ಜೀತರೇ ಆಗಲಿಲ್ಲ, ಪಾಪಗಳನ್ನೇ ಭಸ್ಮ ಮಾಡಿಕೊಂಡಿಲ್ಲ, ತಂದೆಯ ನೆನಪಿನ ಯಾತ್ರೆಯಲ್ಲಿಯೇ ಇಲ್ಲವೆಂದರೆ ಅವರು ಏನು ಪದವಿ ಪಡೆಯುತ್ತಾರೆ? ಬಲೆ ಸರೆಂಡರ್ಸೇ ಇರಬಹುದು, ಆದರೆ ಅದರಿಂದಲೂ ಕೂಡ ಏನು ಲಾಭ? ಎಲ್ಲಿಯವರೆಗೆ ಪುಣ್ಯಾತ್ಮ ಆಗಿ ಅನ್ಯರನ್ನ ತಯಾರು ಮಾಡುವುದಿಲ್ಲ ಅಲ್ಲಿಯವರೆಗೆ ಶ್ರೇಷ್ಠ ಪದವಿ ಪಡೆಯಲಾಗುವುದಿಲ್ಲ. ಎಷ್ಟು ಸ್ವಲ್ಪ ನ ತಂದೆಯನ್ನ ನೆನಪು ಮಾಡುತ್ತಾರೆ ಅಷ್ಟು ಕಡಿಮೆ ಪದವಿ ಪಡೆಯುತ್ತಾರೆ. ಡಬಲ್ ಕಿರೀಟಧಾರಿಗಳು ಹೇಗಾಗುವುದು? ಮತ್ತು ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ನಿಧಾನವಾಗಿ ಬರುತ್ತಾರೆ. ಈ ರೀತಿಯಲ್ಲ ನಾವೆಲ್ಲವನ್ನ ಸಮರ್ಪಣೆ ಮಾಡಿದ್ದೇವೆ, ಆದ್ದರಿಂದ ಡಬಲ್ ಕಿರೀಟಧಾರಿಗಳಾಗುತ್ತೇವೆ. ಇಲ್ಲ, ಆ ರೀತಿ ಇಲ್ಲ. ಮೊದಲು ದಾಸ ದಾಸಿ ಆಗುತ್ತಾ ಆಗುತ್ತಾ ಅಂತಿಮದಲ್ಲಿ ಸ್ವಲ್ಪ ಸಿಗ್ಬೋದಷ್ಟೆ. ಪುರುಷಾರ್ಥ ಮಾಡಲಿಲ್ಲ, ಎಲ್ಲ ಬಾಬನ್ಗೆ ಅರ್ಪಿಸ್ಬಿಟ್ಟಿದ್ದೀವಿ, ಸರೆಂಡರ್ ಮಾಡಿಬಿಟ್ಟಿದ್ದೀವಿ, ಆದರೆ ಪುರುಷಾರ್ಥ ಇಲ್ಲ ಅಂದರೆ ಏನು ತಯಾರಾಗತ್ತೆ? ಬಾಬಾ ಹೇಳ್ತಾರೆ ದಾಸ ದಾಸಿ ಆಗ್ತಾ ಆಗ್ತಾ ಸ್ವಲ್ಪ ಸಿಗ್ಬೋದಷ್ಟೆ. ಅನೇಕರಿಗೆ ಈ ಅಹಂಕಾರ ಇರತ್ತೆ, ನಾವಂತೂ ಎಲ್ಲ ಅರ್ಪಿಸ್ಬಿಟ್ಟಿದ್ದೀವಿ, ಸಮರ್ಪಣೆ ಮಾಡಿಬಿಟ್ಟಿದ್ದೀವಿ, ಸಮರ್ಪಣೆ ಆಗ್ಬಿಟ್ಟಿದ್ದೀವಿ ಅಂತ. ಅರೇ ನೆನಪೇ ಇಲ್ಲ ಅಂದರೆ ಏನಾಗ್ತೀರಾ? ದಾಸ ದಾಸಿ ಆಗುವುದಕ್ಕಿಂತ ಶ್ರೀಮಂತ ಪ್ರಜೆಗಳಾಗುವುದು ಒಳ್ಳೆಯದಲ್ವಾ? ದಾಸ ದಾಸಿ ಏನು ಶ್ರೀಕೃಷ್ಣನ ಜೊತೆ ತೂಗಾಡೋದಿಲ್ಲ ಅಲ್ವಾ ಉಯ್ಯಾಲೆಯಲ್ಲಿ. ಬಹಳ ತಿಳಿದುಕೊಳ್ಳುವ ಮಾತಾಗಿದೆ. ಇದರಲ್ಲಿ ತುಂಬ ಪರಿಶ್ರಮ ಪಡಬೇಕು. ಸ್ವಲ್ಪದರಲ್ಲಿ ಖುಷಿ ಆಗಬಾರದು, ನಾವು ರಾಜರಾಗುತ್ತೇವೆ ಎಂದು. ಈ ರೀತಿ ಬಹಳಷ್ಟು ಜನ ರಾಜರಾಗ್ತಾರೆ ಬಾಬಾ ಹೇಳುತ್ತಾರೆ. ಮತ್ತೆ ಮುಖ್ಯ ಮಾತು ಇಲ್ಲಿ ನೆನಪಿನ ಯಾತ್ರೆ. ಯಾರು ಒಳ್ಳೆಯ ರೀತಿ ನೆನಪಿನಲ್ಲಿರುತ್ತಾರೆ ಅವರಿಗೆ ಖುಷಿ ಇರುವುದು. ತಂದೆ ತಿಳಿಸುತ್ತಾರೆ, ಆತ್ಮ ಒಂದು ಶರೀರವನ್ನು ಬಿಟ್ಟು ಮತ್ತೊಂದು ಶರೀರವನ್ನು ಪಡೆದುಕೊಳ್ಳುತ್ತದೆ. ಸತ್ಯಯುಗದಲ್ಲಿ ಖುಷಿ ಖುಷಿಯಿಂದ ಒಂದು ಶರೀರ ಬಿಟ್ಟು ಮತ್ತೊಂದು ಶರೀರ ಪಡೆದುಕೊಳ್ಳುತ್ತೇವೆ. ಇಲ್ಲಿ ಅಳಲಿಕ್ಕೆ ಶುರು ಮಾಡ್ತಾರೆ ಯಾರಾದರೂ ಶರೀರ ಬಿಟ್ಟರೆ. ಸತ್ಯಯುಗದ ಮಾತುಗಳನ್ನೇ ಮರೆತಿದ್ದಾರೆ. ಅಲ್ಲಂತೂ ಶರೀರ ಆ ರೀತಿ ಬಿಡುತ್ತಾರೆ. ಹೇಗೆ ಸರ್ಪದ ಉದಾಹರಣೆ ಇದೆ ಅಲ್ವಾ? ಒಂದು ಪೊರೆ ಆಸಾನಿಯಾಗಿ ಬಿಡುತ್ತೆ ಹಾವು, ಮತ್ತೊಂದು ಪೊರೆ ಪಡ್ಕೊಳ್ಳುತ್ತೆ. ತಾವು ತಿಳಿದುಕೊಂಡಿದ್ದೀರಾ, ನಾವು ಆತ್ಮ ಆಗಿದ್ದೇವೆ. ಇದಂತೂ ಹಳೆಯ ಶರೀರ, ಈಗ ಬಿಡಲೇಬೇಕು. ಬುದ್ಧಿವಂತ ಮಕ್ಕಳು ತಂದೆಯ ನೆನಪಿನಲ್ಲಿ ಇರುತ್ತಾರೆ. ಅವರಂತೂ ಹೇಳ್ತಾರೆ, ಬಾಬಾರವರ ನೆನಪಿನಲ್ಲಿಯೇ ಶರೀರ ಬಿಡುತ್ತೇವೆ, ನಂತರ ಹೋಗಿ ತಂದೆಯನ್ನ ಮಿಲನ ಮಾಡುತ್ತೇವೆ. ಯಾವುದೇ ಮನುಷ್ಯ ಮಾತ್ರರಿಗೆ ಇದು ಗೊತ್ತಿಲ್ಲ ಹೇಗೆ ತಂದೆಯನ್ನ ಮಿಲನ ಮಾಡುತ್ತೇವೆಂದು. ತಾವು ಮಕ್ಕಳಿಗೆ ಮಾರ್ಗ ಸಿಕ್ಕಿದೆ, ಈಗ ಪುರುಷಾರ್ಥ ಮಾಡುತ್ತಿದ್ದೀರಾ, ಬದುಕಿದ್ದಂತೆಯೇ ಸತ್ತಿದ್ದೀರಾ. ಆದರೆ ಯಾವಾಗ ಆತ್ಮನೂ ಪವಿತ್ರ ಆಗತ್ತೆ ಅಲ್ವಾ, ಆಗ ಬಾಬರವರನ್ನ ಮಿಲನ ಮಾಡ್ಲಿಕ್ಕಾಗತ್ತಂದ್ರೆ ಉತ್ತಮ ಪದವಿಯನ್ನು ಪಡ್ಕೋಬಹುದು. ಪವಿತ್ರರಾಗಿ ಈ ಹಳೆಯ ಶರೀರವನ್ನ ಬಿಡಲಾಗುವುದು. ತಿಳ್ಕೊಳ್ತಾರೆ ಕರ್ಮಾತೀತ ಅವಸ್ಥೆಯಾಯಿತೆಂದರೆ ಈ ಶರೀರ ಬಿಡುತ್ತೇವೆ ಎಂದು. ಆದರೆ ಕರ್ಮಾತೀತ ಅವಸ್ಥೆಯಾದರೆ ತನ್ನಷ್ಟಕ್ಕೆ ತಾನೇ ಶರೀರ ಬಿಡುತ್ತೆ ಆತ್ಮ. ಅಷ್ಟೇ, ನಾವು ಬಾಬನ್ ಬಳಿ ಹೋಗಿರ್ತೇವೆ, ಈ ಹಳೆಯ ಶರೀರದಿಂದ ಜೊತೆ ಹೇಗೆ ತಿರಸ್ಕಾರ ಬಂದ್ಬಿಡತ್ತೆ. ಕರ್ಮಾತೀತ ಅವಸ್ಥೆ ಆಯಿತು ಅಂದರೆ ಈ ಹಳೆಯ ಶರೀರದ ಜೊತೆ ತಿರಸ್ಕಾರ ಬರತ್ತೆ. ಸರ್ಪವು ಸಹ ಹಳೆಯ ಶರೀರದ ಜೊತೆ ತಿರಸ್ಕಾರ ಮಾಡತ್ತೆ, ಆಗತ್ತೆ ಅಲ್ವಾ? ಆಗ ಶರೀರ ಬಿಡತ್ತೆ. ನಿಮ್ಮದು ಹೊಸ ಶರೀರ ತಯಾರಾಗುತ್ತಿದೆ. ಆದರೆ ಯಾವಾಗ ಕರ್ಮಾತೀತ ಅವಸ್ಥೆಯಾಗುವುದು, ಅಂತಿಮದಲ್ಲಿ ನಿಮ್ಮ ಸ್ಥಿತಿ ಆ ರೀತಿ ತಯಾರಾಗತ್ತೆ. ಈಗ ನಾವು ಹೋಗುತ್ತಿದ್ದೇವೆ, ಯುದ್ಧದ ತಯಾರಿಯೂ ಕೂಡ ಪೂರ್ತಿಯಾಗಿದೆ. ವಿನಾಶದ ಎಲ್ಲ ಆಧಾರ ನಿಮ್ಮ ಕರ್ಮಾತೀತ ಅವಸ್ಥೆ ಆಗುವುದರ ಮೇಲೆ ಇದೆ. ಅಂತಿಮದಲ್ಲಿ ಕರ್ಮಾತೀತ ಅವಸ್ಥೆಯನ್ನ ನಂಬರ್ ವಾರಾಗಿ ಎಲ್ಲರೂ ತಲುಪುತ್ತೀರಾ. ಎಷ್ಟು ಲಾಭವಿದೆ, ತಾವು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ ಅಂದಾಗ ಬಾಬಾರವರನ್ನು ಎಷ್ಟು ನೆನಪು ಮಾಡಬೇಕು. ತಾವು ನೋಡ್ತೀರಾ, ಕೆಲವರು ಆ ರೀತಿ ತಯಾರಾಗ್ತಾರೆ, ಎದ್ದೊಳ್ತಾ ಕುಳಿತುಕೊಳ್ತಾ ಬಾಬ್ರೂರನ್ನ ನೆನಪು ಮಾಡ್ತಾನೇ ಇರ್ತಾರೆ. ಮೃತ್ಯು ಸನ್ಮುಖದಲ್ಲಿ ನಿಂತಿದೆ. ಪತ್ರಿಕೆಗಳಲ್ಲಿಯೂ ಕೂಡ ಆ ರೀತಿ ಬರೀತಾರೆ, ಆ ರೀತಿ ದುಃಖದಾಯಿ ದೃಶ್ಯಗಳನ್ನು ತೋರಿಸ್ತಾರೆ. ಹೀಗೆ ಈಗೀಗ ಯುದ್ಧ ಶುರು ಆಗತ್ತೆ ಅನ್ನುವ ಹಾಗೆ ದೊಡ್ಡ ಯುದ್ಧ ಆಯಿತು ಅಂದರೆ ಬಾಂಬ್ಸ್ ಎಲ್ಲ ಹಾಕಿಬಿಡ್ತಾರೆ, ನಿಧಾನ ಆಗೋದಿಲ್ಲ. ಬುದ್ಧಿವಂತ ಮಕ್ಕಳು ತಿಳಿದುಕೊಳ್ಳುತ್ತಾರೆ, ಯಾರು ಬುದ್ಧಿಹೀನರಿರ್ತಾರೆ ಅವರೇನು ತಿಳ್ಕೊಳ್ಳೋದಿಲ್ಲ, ಕಿಂಚಿತ್ತು ಧಾರಣೆ ಮಾಡಿಕೊಳ್ಳುವುದಿಲ್ಲ. ಆ ಹಾ ಅಂತ ಹೇಳುತ್ತಾರೆ, ಆದರೆ ಏನೂ ಅರ್ಥ ಆಗಲ್ಲ, ಏನು ತಿಳ್ಕೊಂಡಿರೋದಿಲ್ಲ, ನೆನಪಿನಲ್ಲೂ ಇರುವುದಿಲ್ಲ. ಯಾರು ದೇಹಾಭಿಮಾನದಲ್ಲಿರುತ್ತಾರೆ ಈ ಪ್ರಪಂಚದ ನೆನಪಿರತ್ತೆ ಅವರಿಗೆ, ಅವ್ರು ಏನು ಅರ್ಥ ಮಾಡ್ಕೊಳ್ತಾರೆ ಜ್ಞಾನವನ್ನು. ಈಗ ತಂದೆ ಹೇಳುತ್ತಾರೆ, ಮಕ್ಕಳೇ ದೇಹಿ ಅಭಿಮಾನಿ ಆಗಿರಿ, ದೇಹವನ್ನು ಮರೆಯಿರಿ. ಅಂತಿಮದಲ್ಲಿ ತಾವು ಬಹಳ ಪ್ರಯತ್ನ ಪಡ್ತೀರಾ, ಈಗ ತಾವು ತಿಳಿದುಕೊಂಡಿಲ್ಲ, ಅಂತಿಮದಲ್ಲಿ ತುಂಬ ತುಂಬ ಪಶ್ಚಾತ್ತಾಪ ಪಡ್ತೀರ. ಯಾಗಿ ಯಾರು ಈಗ ತಿಳ್ಕೊಳ್ತಾ ಇಲ್ಲ, ಬಾಬಾ ಇಷ್ಟು ಹೇಳಿದ್ರು ಅರ್ಥ ಮಾಡ್ಕೊಳ್ತಾ ಇಲ್ಲ. ಬಾಬಾ ಹೇಳ್ತಾರೆ ಅಂತಿಮದಲ್ಲಿ ತುಂಬ ಪಶ್ಚಾತ್ತಾಪ ಪಡಬೇಕಾಗತ್ತೆ. ಬಾಬಾ ಸಾಕ್ಷಾತ್ಕಾರವನ್ನು ಮಾಡಿಸುತ್ತಾರೆ, ಇಂತಹ ಪಾಪಗಳನ್ನು ಮಾಡಿದ್ದೀರಾ ಎಂದು. ಈಗ ತಿನ್ನಿ, ಶಿಕ್ಷೆಯನ್ನು ಅನುಭವಿಸ್ರಿ ಅಂತಾರಷ್ಟೇ. ಪದವಿಯನ್ನು ನೋಡಿ, ಶುರುವಿನಲ್ಲಿಯೂ ಕೂಡ ಆ ರೀತಿ ಸಾಕ್ಷಾತ್ಕಾರ ಆಗ್ತಾ ಇತ್ತು, ಮತ್ತು ಅಂತಿಮದಲ್ಲಿಯೂ ಕೂಡ ಸಾಕ್ಷಾತ್ಕಾರವಾಗುವುದು. ಬಾಬಾ ಹೇಳುತ್ತಾರೆ, ತಮ್ಮ ಗೌರವವನ್ನು ಕಳೆದುಕೊಳ್ಳಬೇಡಿ, ವಿದ್ಯಾಭ್ಯಾಸದಲ್ಲಿ ತೊಡಗಿರುವ ಪುರುಷಾರ್ಥ ಮಾಡಿ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ಅವರೇ ಪತಿತ ಪಾವನ ಆಗಿದ್ದಾರೆ. ಪ್ರಪಂಚದಲ್ಲಿ ಯಾರೂ ಪತಿತ ಪಾವನ ಇಲ್ಲ. ಶಿವ ಭಗವಾನು ವಾಚ. ಯಾವಾಗ ಹೇಳ್ತಾರೆ ಸರ್ವರ ಸದ್ಗತಿದಾತ ಪತಿತ ಪಾವನ ಒಬ್ ಒಬ್ಬ ತಂದೆ ಎಂದು ಅಂದಾಗ ಆ ತಂದೆಯನ್ನು ಎಲ್ಲರೂ ನೆನಪು ಮಾಡುತ್ತಾರೆ. ಆದರೆ ಯಾವಾಗ ತಮ್ಮನ್ನ ತಾವು ಆತ್ಮ ಬಿಂದು ಎಂದು ತಿಳಿದುಕೊಳ್ಳುತ್ತೀರಾ, ಆಗ ತಂದೆಯ ನೆನಪು ಬರುವುದು. ತಾವು ತಿಳಿದುಕೊಂಡಿದ್ದೀರಾ, ನಾವು ಆತ್ಮನಲ್ಲಿ ಎಂಬತ್ನಾಲ್ಕು ಜನ್ಮಗಳ ಪಾತ್ರ ಅಡಕವಾಗಿದೆ, ಅದು ಎಂದಿಗೂ ವಿನಾಶ ಆಗುವುದಿಲ್ಲ. ಇದನ್ನು ತಿಳಿದುಕೊಳ್ಳುವುದು ಚಿಕ್ಕಮ್ಮನ ಮನೆಗೆ ಹೋದಷ್ಟು ಸಹಜವಲ್ಲ, ಮರೆತು ಬಿಡುತ್ತಾರೆ. ಆದ್ದರಿಂದ ಯಾರಿಗೂ ತಿಳಿಸಲಾಗುವುದಿಲ್ಲ. ದೇಹಾಭಿಮಾನ ಬಿಲ್ಕುಲ್ ಎಲ್ಲರನ್ನ ಸಾಯಿಸ್ಬಿಟ್ಟಿದೆ ಅಂತಾರೆ ಬಾಬ್ರೂರು. ಇದು ಮೃತ್ಯು ಲೋಕವಾಗಿದೆ, ಎಲ್ಲರೂ ಅಕಾಲವಾಗಿ ಸಾಯುತ್ತಿರುತ್ತಾರೆ. ಹೇಗೆ ಪ್ರಾಣಿ ಪಕ್ಷಿಗಳು ಸಾಯತ್ತೆ, ಹಾಗೆ ಮನುಷ್ಯರು ಕೂಡ ಸಾಯುತ್ತಿದ್ದಾರೆ, ಏನು ವ್ಯತ್ಯಾಸ ಇಲ್ಲ. ಲಕ್ಷ್ಮೀನಾರಾಯಣ ಅಂತೂ ಅಮರಲೋಕದ ಮಾಲೀಕರು ಅಲ್ವಾ? ಅಕಾಲ ಮೃತ್ಯುವಂತೂ ಅಲ್ಲಿ ಆಗುವುದಿಲ್ಲ, ದುಃಖವೂ ಇರುವುದಿಲ್ಲ. ಇಲ್ಲಂತೂ ದುಃಖನೇ ಇದೆ ಅಂದಾಗ ಹೋಗಿ ಸಾಯ್ತಾರೆ. ಅಕಾಲ ಮೃತ್ಯು ತನ್ನಷ್ಟಕ್ಕೆ ತಾನೇ ಬರುತ್ತೆ.
ಈ ಗುರಿಯಂತೂ ಬಹಳ ಶ್ರೇಷ್ಠವಾಗಿದೆ. ಬಾಬನ್ ಮಕ್ಕಳಾಗಿ ಬಾಬ್ರೂರನ್ನ ನೆನಪು ಮಾಡ್ತಾ ಒಳ್ಳೆಯ ಪುರುಷಾರ್ಥ ಮಾಡುವಂಥದ್ದು ಶ್ರೇಷ್ಠ ಗುರಿಯಾಗಿದೆ. ಎಂದಿಗೂ ವಿಕಾರಿ ದೃಷ್ಟಿ ಬರಬಾರದು, ಇದರಲ್ಲಿ ಪರಿಶ್ರಮವಿದೆ. ಇಷ್ಟು ಶ್ರೇಷ್ಠ ಪದವಿ ಪಡೆಯುವುದು ಚಿಕ್ಕಮ್ಮನ ಮನೆಗೆ ಹೋದಷ್ಟು ಸಹಜವಲ್ಲ. ಬಹಾದೂರಿತನ ಬೇಕು, ಸಾಹಸ ಬೇಕು. ಇಲ್ಲವೆಂದರೆ ಸ್ವಲ್ಪ ಮಾತಿನಲ್ಲಿ ಹೆದರು ಬಿಡುತ್ತಾರೆ. ಕೆಲವರು ಬದ್ಮಾಶ್ ಇರ್ತಾರೆ, ಒಳಗಡೆ ಬಂದು ಬಿಡುತ್ತಾರೆ, ಕೈ ಎತ್ತುತ್ತಾರೆ, ಕೈ ಹಾಕ್ತಾರೆ, ಅವರಿಗೆ ಒಡೆದು ಓಡಿಸ್ಬೇಕು ಅಂತಾರೆ ಬಾಬಾ. ಯಾರಾದರೂ ಬದ್ಮಾಶ್ ಬಂದ್ಬಿಡ್ತಾರೆ, ಅಲ್ಲ ಸಲ್ಲದ ಪ್ರಶ್ನೆಗಳು ಕೇಳ್ತಾರೆ, ಟಚ್ ಮಾಡ್ಲಿಕ್ಕೆ ಬರ್ತಾರೆ. ಬಾಬಾ ಹೇಳ್ತಾರೆ, ಉಸ್ಕೋ ದಂಡ ಲಗಾಕರ್ ಬಗಾ ದೇನಾ ಚಾಹಿಯೆ, ಡರ್ಪೋಕು ತೊಡೆ ಹಿ ಬನನ. ಹ್ಞೂ ಅವ್ರಿಗೆ ಒಡೀರಿ, ಪೆಟ್ಟು ಕೊಟ್ಟು ಓಡಿಸ್ರಿ, ಭಯ ಪಡಬೇಡಿ, ಡರ್ಪೋಕ್ ಆಗಬೇಡಿ ಅಂತಾರೆ ಬಾಬಾ. ಶಿವಶಕ್ತಿ ಪಾಂಡವ ಸೇನೆ ಅಂತ ಗಾಯನವಿದೆ ಅಲ್ವಾ? ಯಾರು ಸ್ವರ್ಗದ ದ್ವಾರವನ್ನು ತೆರೆಯುತ್ತಾರೆ, ಹೆಸರಂತೂ ಪ್ರಸಿದ್ಧವಾಗಿದೆ. ಅಂದಾಗ ಆ ರೀತಿ ತಾವು ಬಲಶಾಲಿಗಳು, ಸಾಹಸವಂತರು ಆಗಬೇಕು ಅಲ್ವಾ? ಯಾವಾಗ ಸರ್ವಶಕ್ತಿವಂತ ತಂದೆಯ ನೆನಪಿನಲ್ಲಿರುತ್ತೀರಾ, ಆಗ ಆ ಒಂದು ಶಕ್ತಿ ತಮ್ಮಲ್ಲಿ ಪ್ರವೇಶ ಮಾಡುತ್ತೆ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕು. ಈ ಯೋಗ ಅಗ್ನಿಯಿಂದಲೇ ವಿಕರ್ಮಗಳು ವಿನಾಶವಾಗುತ್ತವೆ. ನಂತರ ವಿಕರ್ಮ ಜೀತ ರಾಜರಾಗುತ್ತೀರಾ. ಪರಿಶ್ರಮವಿದೆ ನೆನಪಿನದು, ಯಾರು ಮಾಡ್ತಾರೆ ಅವರು ಪಡೆಯುತ್ತಾರೆ. ಅನ್ಯರಿಗೂ ಸಹ ಎಚ್ಚರಿಕೆ ಕೊಡಬೇಕು. ನೆನಪಿನ ಯಾತ್ರೆಯಿಂದಲೇ ದೋಣಿ ಪಾರಾಗುವುದು. ವಿದ್ಯಾಭ್ಯಾಸಕ್ಕೆ ಯಾತ್ರೆ ಎಂದು ಹೇಳುವುದಿಲ್ಲ. ಅದಾಗಿದೆ ಶಾರೀರಿಕ ಯಾತ್ರೆ, ಇದಾಗಿದೆ ಆತ್ಮಿಕ ಯಾತ್ರೆ. ಸೀದಾ ಶಾಂತಿಧಾಮ ತಮ್ಮ ಮನೆಗೆ ಹೊರಟು ಹೋಗುತ್ತೇವೆ. ತಂದೆಯೂ ಸಹ ಮನೆಯಲ್ಲಿಯೇ ಇರುತ್ತಾರೆ. ಬಾಬಾ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡುತ್ತಾ ಮಾಡುತ್ತಾ ನೀವು ಮನೆಗೆ ಬರುತ್ತೀರಾ. ಇಲ್ಲಿ ಎಲ್ಲರೂ ಪಾತ್ರ ಅಭಿನಯಿಸಲೇಬೇಕು. ಡ್ರಾಮಾ ಅಂತೂ ಅವಿನಾಶಿಯಾಗಿ ನಡೆಯುತ್ತಿರುತ್ತೆ. ತಾವು ಮಕ್ಕಳಿಗೆ ತಿಳಿಸಲಾಗುತ್ತಿರುತ್ತೆ, ಒಬ್ಬ ತಂದೆಯ ನೆನಪಿನಲ್ಲಿ ಇರಿ, ಒಂದನೆಯದು. ಎರಡನೇದಾಗಿ ಪವಿತ್ರವಾಗಿರಿ, ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಿ. ಮತ್ತು ಎಷ್ಟೆಷ್ಟು ಸರ್ವಿಸ್ ಮಾಡುತ್ತೀರಾ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಒಂದು ಬಾಬರವರ ನೆನಪಿನಲ್ಲಿರಬೇಕು, ಎರಡನೇದು ಪವಿತ್ರವಾಗಿರಬೇಕು, ಮೂರನೇದು ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಬೇಕು, ನಾಲ್ಕನೇದು ಸರ್ವಿಸ್ ಮಾಡಬೇಕು. ಎಷ್ಟು ಸರ್ವಿಸ್ ಮಾಡ್ತೀವಿ ಅಷ್ಟು ಶ್ರೇಷ್ಠ ಪದವಿ ಪಡೆದುಕೊಳ್ಳುತ್ತೇವೆ. ಅವಶ್ಯವಾಗಿ ಕಲ್ಯಾಣಕಾರಿಗಳಾಗಬೇಕು.
ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಸದಾ ನೆನಪಿರಬೇಕು, ಸರ್ವಶಕ್ತಿವಂತ ತಂದೆ ನಮ್ಮ ಜೊತೆಯಲ್ಲಿದ್ದಾರೆ. ಈ ಸ್ಮೃತಿಯಿಂದ ಶಕ್ತಿ ಪ್ರವೇಶವಾಗುವುದು, ವಿಕರ್ಮಗಳು ಭಸ್ಮವಾಗುತ್ತವೆ. ಶಿವಶಕ್ತಿ ಪಾಂಡವ ಸೇನೆ ಹೆಸರಿದೆ ಅಂದಾಗ ತಮ್ಮ ಸಾಹಸವನ್ನು ತೋರಿಸಬೇಕು, ಡರ್ಪೋಕಾಗಬಾರದು. ಎರಡನೇ ಪಾಯಿಂಟು, ಬದುಕಿದ್ದಂತೆಯೇ ಸತ್ತ ನಂತರ ಈ ಅಹಂಕಾರ ಎಂದಿಗೂ ಬರಬಾರದು. ನಾನಂತೂ ಸಮರ್ಪಿತ ಸರೆಂಡರ್ ಇದ್ದೇನೆ. ಸರೆಂಡರ್ ಆಗಿ ಪುಣ್ಯಾತ್ಮ ಆಗಿ ಅನ್ಯರನ್ನು ಪುಣ್ಯಾತ್ಮರನ್ನಾಗಿ ತಯಾರು ಮಾಡಬೇಕು. ಇದರಲ್ಲಿಯೇ ಲಾಭವಿದೆ. ವರದಾನ, ನಿರ್ವಿಘ್ನ ಸ್ಥಿತಿಯ ಮೂಲಕ ಸ್ವಯಂನ ತಳಪಾಯವನ್ನು ಶಕ್ತಿಶಾಲಿ ಮಾಡುವಂತಹ ಪಾಸ್ವಿತಾನರ್ ಆಗಿರಿ. ನಿರ್ವಿಘ್ನ ಸ್ಥಿತಿಯ ಮೂಲಕ ಸ್ವಯಂನ ತಳಪಾಯವನ್ನು ಶಕ್ತಿಶಾಲಿ ಮಾಡಿಕೊಳ್ಳುವಂತಹ ಪಾಸ್ವಿತಾನರಾಗಿರಿ. ವರದಾನದ ವಿಶ್ಲೇಷಣೆ: ಯಾವ ಮಕ್ಕಳು ಬಹಳ ಕಾಲದಿಂದ ನಿರ್ವಿಘ್ನ ಸ್ಥಿತಿಯ ಅನುಭವಿಗಳಾಗಿರುತ್ತಾರೆ ಅವರ ತಳಪಾಯ ಪಕ್ಕಾ ಆಗಿರುವ ಕಾರಣ ಸ್ವಯಂ ಶಕ್ತಿಶಾಲಿಗಳಾಗಿರುತ್ತಾರೆ ಮತ್ತು ಅನ್ಯರನ್ನು ಶಕ್ತಿಶಾಲಿಗಳನ್ನಾಗಿ ಮಾಡುತ್ತಾರೆ. ಬಹಳ ಕಾಲದ ಶಕ್ತಿಶಾಲಿ ನಿರ್ವಿಘ್ನ ಆತ್ಮರು ಅಂತಿಮದಲ್ಲಿ ನಿರ್ವಿಘ್ನರಾಗಿ ಪಾಸ್ವಿತಾನರಾಗುತ್ತಾರೆ ಅಥವಾ ಫಸ್ಟ್ ಡಿವಿಷನ್ನಲ್ಲಿ ಬರುತ್ತಾರೆ. ಅಂದಾಗ ಸದಾ ಇದೇ ಲಕ್ಷ್ಯ ಇಟ್ಟುಕೊಳ್ಳಿ, ಬಹಳ ಕಾಲದಿಂದ ನಿರ್ವಿಘ್ನ ಸ್ಥಿತಿಯ ಅನುಭವ ಅವಶ್ಯವಾಗಿ ಮಾಡಬೇಕು. ಸ್ಲೋಗನ್, ಪ್ರತಿ ಆತ್ಮನ ಪ್ರತಿ ಸದಾ ಉಪಕಾರ ಅಂದರೆ ಅರ್ಥ ಶುಭ ಕಾಮನೆ ಇಟ್ಟುಕೊಂಡಾಗ ಸ್ವತಃವಾಗಿ ಆಶೀರ್ವಾದಗಳು ಪ್ರಾಪ್ತವಾಗುತ್ತವೆ. ಪ್ರತಿ ಆತ್ಮನ ಪ್ರತಿ ಸದಾ ಉಪಕಾರ ಮಾಡಿದಾಗ ಅಂದರೆ ಅರ್ಥ ಶುಭ ಕಾಮನೆ ಇಟ್ಟುಕೊಂಡಾಗ ಸ್ವತಃವಾಗಿ ಆಶೀರ್ವಾದಗಳು ಸಿಗುತ್ತಿರುತ್ತವೆ. ಅವ್ಯಕ್ತ ಇಶಾರೆ, ಈಗ ಲಗನ್ನಿನ ಅಗ್ನಿಯನ್ನು ಪ್ರಜ್ವಲಿತ ಮಾಡಿಕೊಂಡು ಯೋಗವನ್ನು ಜ್ವಾಲಾರೂಪ ಮಾಡಿಕೊಳ್ಳಿ. ಯೋಗ ಅಂದರೆ ಅರ್ಥ ಶಾಂತಿಯ ಶಕ್ತಿ. ಈ ಶಾಂತಿಯ ಶಕ್ತಿ ಬಹಳ ಸಹಜವಾಗಿ ಸ್ವಯಂ ಮತ್ತು ಅನ್ಯರನ್ನ ಪರಿವರ್ತನೆ ಮಾಡುತ್ತೆ. ಇದರಿಂದ ವ್ಯಕ್ತಿಯು ಕೂಡ ಬದಲಾಗುತ್ತಾರೆ, ಪ್ರಕೃತಿಯು ಬದಲಾಗತ್ತೆ. ಮನುಷ್ಯರು ಬದಲಾಗ್ತಾರೆ, ಪ್ರಕೃತಿಯು ಬದಲಾಗತ್ತೆ. ವ್ಯಕ್ತಿಗಳಿಗೆ ತಾವು ಬಾಯಿಂದ ಕೋರ್ಸ್ ಮಾಡ್ತೀರಾ, ಆದರೆ ಪ್ರಕೃತಿಯನ್ನು ಪರಿವರ್ತಿಸಬೇಕಾದ್ರೆ ಶಾಂತಿಯ ಶಕ್ತಿ ಅಂದರೆ ಅರ್ಥ ಯೋಗ ಬಲವೇ ಬೇಕು. ಓಂ ಶಾಂತಿ.